ಈ ಮಲಕಾರ ಸಿದ್ದೇಶ್ವರಿಗೂ aranya siddeshwara ಅಂತ ಕರೀತಾರ್ರಿ. ವೀರ ಎಲ್ಲ ಎಲ್ಪರಿಟಾಗಿ ಏನದಾರಲ್ಲ ಅವ್ರಿಗೂ ಕೂಡ aranya siddeshwara ಅಂತ ಕರೀತಾರೆ. aranya siddeshwara ಎರಡು ಮಂದಿಗೆ ಯಾಕೆ ಕರೀತಾರಪ್ಪ ಅಂತ ಕೇಳಿದ್ರೆ, ತೊಡಿ ಚರ್ಮ ಕೊಯ್ದ ಆಕಿಗೆ ಪಾದುಕೆಗಳನ್ನ ಮಾಡಿಕೊಟ್ಟಿದ್ದಾರೆ. ಪಾದುಕೆಗಳಂದ್ರೆ ಅರ್ಥಾತ್ ಚಮ್ಮಾವಳಿಗೆ ಅಂತ.
ಅಮೋಕ್ಷಂದ ಕುದುರೆ ಅದ್ರ.
ಈಗ ಕಟ್ಟತ್ತಾರೇನ್ರಿ? ಮೊದ್ಲು ಇತ್ರಿ?
ಇಲ್ಲಿ ಮೊದಲನೇ ಪ್ರಾರಂಭ ಕಟ್ಟೋದು.
ನಮಸ್ಕಾರ ರೀ ಎಲ್ಲರಿಗೂ, welcome back to the channel Walk with Couples.
ಮಾಡವಿ ಮ್ಯಾಲಿಂದ ಕೆಳಗಿಳಿಸ್ನಂತಲ್ಲ.
ಕೇರೂರ್ದಾಗ ಜಾತ್ರೆ ಐತಂತ, ಅದಕ್ಕೆ ನಾವು ನಮ್ಮ ಮನೆಯವ್ರು ಹೊಂಟಿವಿ. ಜಾತ್ರೆ ಎಲ್ಲಾನು ಆಲ್ಮೋಸ್ಟ್ ಎಲ್ಲ ಬೇಸಿಗೆ ಕಾಲದೊಳಗ ಭಾಳ ಬರ್ತಾವ.
ಫುಲ್ ರಶ್ ಜಾತ್ರೆ ಇವತ್ತಂತೂ. ನೈವೇದ್ಯ ಎಲ್ಲ ಫುಲ್ ರಶ್,
ಎಲ್ಲೆಲ್ಲಿಂದ ಬೇರೆ ಬೇರೆ ಊರಿಂದ ಬಂದಂಗ ಕಾಣ್ತಾರ ಭಾಳ ಜನ.
ಫುಲ್ ಫೇಮಸ್ ಜಾತ್ರೆ ಇದು. ಹೇಳಿ ನಡಿತೈತಿ.
ಗಾಡಿನ ಇಷ್ಟಕೊಂಡ್ ನಿಂತಾವಂತಂದ್ರ ಇನ್ ಗುಡಿ ಕಡೆ ಜನ ರಶ್ ಎಷ್ಟ್ ಇರ್ಬೇಕಲ್ಲ. ಇವತ್ ನಾವ್ ಬಂದೇವಿ ಕೇರೂರಿಗ. ಶ್ರೀ malakari siddeshwara ಮತ್ತೆ ಶ್ರೀ aranya siddeshwara ಅವ್ರದ ಜಾತ್ರೆ ನಡೆಯತೈತಿ. ಇವತ್ತ ನಾಲ್ಕನೇ ದಿನ. ಬಂದಂತ ಭಕ್ತಾದಿಗಳೆಲ್ಲರೂ ದೇವ್ರಿಗ ನೈವೇದ್ಯ ಒಯ್ಯಾಕತ್ತಾರ. ನಾನು ಈ ಜಾತ್ರೆಗ ಫಸ್ಟ್ ಟೈಮ್ ಬಂದೇನಿ. ಬರ್ರಿ, ಜಾತ್ರೆ ಹೆಂಗೈತಂತ ನೋಡ್ಕೊಂಡ್ ಬರೋಣ. ಈ ಜಾತ್ರೆ ವಿಶೇಷ ಏನಂದ್ರ ನಾಲ್ಕನೇ ದಿನ ದೇವ್ರಿಗ ನೈವೇದ್ಯ ಕೊಡ್ತಾರ. ಮತ್ತ ಅವತ್ತ ಇಲ್ಲೇ ಕುದುರೆ ಮೂರ್ತಿ ಮತ್ತ ಭಂಡಾರನು ಕೊಡ್ತಾರ. ಈ ಜಾತ್ರಿಗಂತಂದ್ ಹೇಳಿನ ಸುತ್ತಮುತ್ತ ಊರಿನ ಜನ ಎಲ್ಲಾನು ಬರ್ತಾರ. ಬಂದ ಶ್ರೀ malakari siddeshwara ಮತ್ತ ಶ್ರೀ aranya siddeshwara ಅವ್ರ ದರ್ಶನ ಮಾಡ್ಕೊಂಡ್ ಹೋಗ್ತಾರ. ಜಾತ್ರೆ 5 ದಿನಾನು ಇಲ್ಲೇ ದಂಡವತ್ತ ಹಂಗ ಚಾಲೂನು ಇರ್ತೈತಿ. ಈಗೂನು ಇಲ್ಲೇ ದಂಡವತ್ ಹಾಕತ್ತಾರ, ನೋಡ್ತಿರ್ಬೋದು ನೀವ.
ಈಗ ಪ್ರತಿ ವರ್ಷದಂತೆ ಈ ವರ್ಷ ಕೂಡ 2025ರಾಗ ಬೆಳಗಾವಿ ಜಿಲ್ಲೆ chikodi ತಾಲೂಕಿನ kerur ಗ್ರಾಮದಲ್ಲಿ ಶ್ರೀ malakari siddeshwara ಹಾಗೂ aranya siddeshwara ಜಾತ್ರೆಯನ್ನ ಈ ವರ್ಷ ಪ್ರಾರಂಭ ಮಾಡಿದೀವಿ. 5ನೇ ತಾರೀಕು ಮಾದರೋಣಿಯಿಂದ ಚಮಾಳಿಗೆ ಬರ್ತಾವ್ರಿ. 6ನೇ ತಾರೀಕಿಗೆ ಇಲ್ಲಿ ಮಣ್ಣು ಚೌಡಲ ಮುತ್ಯ ಅವ್ರ ತಂದೆ ಗುಡಿಗೆ ಮಲ್ಕಾರ ಸಿದ್ದನ ಪಲ್ಲಕ್ಕಿ ಬರ್ತೈತ್ರಿ. ಇಲ್ಲಿ ಅಲ್ಲಿಂದ ಮುಂದೆ ತಮ್ಮನ ಪಲ್ಲಕ್ಕಿ ಅಂದ್ರೆ aranya siddeshwara, aranya siddeshwara malakari siddeshwara ಅಣ್ಣ ತಮ್ಮ ಅವ್ರು ಎರಡು ಮಂದಿದ 6ನೇ ತಾರೀಕು ಬೆಳಿಗ್ಗೆ 5 ಗಂಟೆಗೆ ಭೇಟಿಯಾಗಿ ಇಲ್ಲಿ ಬಣದಾಗ ಒಂದು ಸುತ್ತ ಹಾಕಿ ಇಲ್ಲಿ ಕರಿ ಕಟ್ತಾರ್ರಿ. ಕರಿ ಕಟ್ಟಿದ ನಂತರ ಮರುದಿನ 7ನೇ ತಾರೀಕು ನಮ್ಮ ಯಾತ್ರಾ ಕಮಿಟಿ, ದೇವಸ್ಥಾನ ಕಮಿಟಿ, ಸರ್ವ ಭಕ್ತಾದಿಗಳು ಎಲ್ಲ ಕೂಡ್ಕೊಂಡ ಇಲ್ಲಿ ಶರ್ತಿ ಕಾರ್ಯಕ್ರಮಗಳನ್ನ ಇಟ್ಟಿರ್ತಾರೆ. ಓಡು ಶರ್ತ, ಕುದುರೆ ಗಾಡಿ ಶರ್ತ, ಎತ್ತುಗಳ ಶರ್ತ, ಈ ಪ್ರಕಾರ. ಆಮೇಲೆ 8ನೇ ತಾರೀಕುನು ಯಥಾ ಪ್ರಕಾರವಾಗಿ ಜೋಡಿ ಎತ್ತಿನ ಗಾಡಿ ಶರ್ತ, ಕುದುರೆದ ಮತ್ತು ಒಂದು ಎತ್ತಿನ ಶರ್ತಿ ಕಾರ್ಯಕ್ರಮ 7ನೇ ತಾರೀಕು ಇರ್ತಾವೆ. ಅದೇ ದಿವಸ ನಮ್ಮ kerur ಊರ್ದ ಮುಂಬೈ ಕಾಮಗಾರ ಕಮಿಟಿ ಅಂತೇಳಿ ಅವ್ರು ಇಲ್ಲಿ ಮಹಾಪ್ರಸಾದ ವ್ಯವಸ್ಥೆ ಮಾಡ್ತಿರ್ತಾರ್ರಿ. ಅವರ ಈ ನಮ್ಮ aranya siddeshwara jatre ಒಳಗ ಈ ಲೈಟಿಂಗ್ ವ್ಯವಸ್ಥೆನೂ ಅವರ ಮಾಡ್ತಿರ್ತಾರ್ರಿ. ಅಷ್ಟು ಮಾಡ್ಕೊಂಡ 9ನೇ ತಾರೀಕು ಅಂದ್ರೆ ಇವತ್ತು ರವಿವಾರ ದಿವಸ ಇವತ್ತು ಮಹಾ ನೈವೇದ್ಯ ಐತ್ರಿ. ಈ ನೈವೇದ್ಯ ಪ್ರತಿಯೊಬ್ರು ಬಂದಂತ ಭಕ್ತರೆಲ್ಲರೂ ಬಾಳಿಕಾಯಿ ಶಿಕ್ರಾಣಿ, ಆಮೇಲೆ ಬಾಳೆಹಣ್ಣ, ಹೋಳಿಗೆ, ಅನ್ನ ನೈವೇದ್ಯ ಎಲ್ಲರೂ ಎಡಿ ತೋರಿಸಿ ತಾವು ಎಲ್ಲರೂ ಊಟ ಮಾಡ್ಕೊಂಡು ಇಲ್ಲಿ ಎಷ್ಟೋ ಆಳ್ ಮಕ್ಕಳನ್ನ, ಎಷ್ಟೋ ಭಕ್ತರನ್ನ, ಒಡೆಯರ್ಗಳನ್ನ ಎಲ್ಲರನ್ನೂ ಊಟ ಮಾಡಿಸಿ ಉಣಿಸಿ ಅವ್ರಿಗೆ ದಕ್ಷಿಣ ಅದು ಕೊಟ್ಟು ಕೇಸಿಂದ ಅವ್ರವ್ರವ್ರವ್ರವ್ರ ಗಾಡಿಗಳಿಗೆ ಅವ್ರವ್ರ ಇದಕ್ಕೆ ಹೋಗಿರ್ತಾರೆ. ಮುಂದೆ ನಾಳೆ 10ನೇ ತಾರೀಕು ಸೋಮವಾರ ದಿನ ಮುಂಜಾನೆ 8:30ಕ್ಕೆ ನಿವಾಳಿಕೆ ಅಂತ ಪ್ರಾರಂಭ ಆಕೈತ್ರಿ. aranya siddeshwara ಮತ್ತು malakari siddeshwara ಎರಡು ಜೋಡ್ ಪಾಲಿಕೆ ಹೋಗುವಾಗ ನಿವಾಳಿಕೆ ಅಂತ ಅದು ತಂದಿ ಗುಡಿಗೆ ಹೋಗಿ ಅಲ್ಲಿ ಹೊನ್ನ ಚೌಡಲ್ ಮುತ್ಯಾನ ಗುಡಿಗೆ ಹೋಗಿ ಅಲ್ಲಿಂದ ರಿಟರ್ನ್ ಇಲ್ಲಿ ಕನ್ನೇರಿ ಬಾವಿ ಅಂತ ಇಲ್ಲೇ ಹಿಂದೈತ್ರಿ. ಆ ಕನ್ನೇರಿ ಬಾವಿಗೆ ಬಂದ ಅಲ್ಲಿ aranya siddeshwara ಮತ್ತು malakari siddeshwara ನುಡಿ ಆಗ್ತಾವ್ರಿ. ಅಂದ್ರೆ ಈ ಜಗತ್ತಿನ ದೇವವಾಣಿ, ಈ ಜಗತ್ತಿನ ಭವಿಷ್ಯನ ಹೇಳ್ತಕ್ಕಂಥದ್ದು ಒಂದು ವರ್ಷದ ಭವಿಷ್ಯ ಅವ್ರು ಇಲ್ಲಿ ಹೇಳ್ತಾರೆ. ಅಲ್ಲಿಂದ ಮುಂದೆ ಪಾಲ್ಕಿ ನುಡಿ ಆದ ಕೂಡಲೇ ದೇವಸ್ಥಾನ ಪಾಲ್ಕಿ ಇಲ್ಲಿ ಒಳಗೆ ಬಂದ ನಂತರ ಇಲ್ಲಿ ಕರಿ ಹರಿತಾರೆ. ಕರಿ ಹರಿದ ಬಳಿಕ ಜಾತ್ರೆ ಮುಕ್ತಾಯ ಆಕೈತಿ. ಆಮೇಲೆ ಎಷ್ಟೋ ಊರಿಂದ ವಡಗೋಲ, ಯಕ್ಸಂಬಾ, ಜೋಡ್ಕೊಳ್ಳಿ, chikodi, ನಾಗರಾಳ, ಇನ್ನೂ ಅನೇಕ ಅನೇಕ ಊರಿಂದ ವಾಲಕ್ಗಳು ಬಂದಿರ್ತಾರೆ. ಆ ವಾಲಕಗಳದವ್ರಿಗೆ ಪ್ರತಿಯೊಬ್ಬರಿಗೂ ಎಲ್ಲ ಕರಿ ಕೊಟ್ಟ ಅವ್ರಿಗೆ ದಕ್ಷಿಣ ಅದು ಕೊಟ್ಟ ಅವ್ರನ್ನೆಲ್ಲರನ್ನು ಕಳಿಸುವಂತ ವ್ಯವಸ್ಥೆ ಮಾಡಿ ಅಲ್ಲಿ 10ನೇ ತಾರೀಕ ಸೋಮವಾರ ದಿವಸ ನಿವಾಳಿಕೆ ಆದ ನಂತರ ಸಂಜೆ 7 ಗಂಟೆಗೆ ಇಲ್ಲಿ ಪಾಲ್ಕಿ ಮತ್ತು ಯಥಾ ಪ್ರಕಾರವಾಗಿ kerur ಗದಗಿ ಮನೆಗೆ ಹೋಗ್ತೈತಿ. ಅಲ್ಲಿಗೆ ಜಾತ್ರೆ ಮುಕ್ತಾಯ ಆಗ್ತೈತಿ. ಈ ಪ್ರಕಾರ ನಮ್ಮದೊಂದು ಪ್ರತಿ ವರ್ಷ ನಡ್ಕೊಂಡ್ ಬಂದದ್ದು ಒಂದು ಪದ್ಧತಿ. ಇದೊಂದು ಜಾತ್ರೆ ಈ ಊರಿಗೆಲ್ಲ ಇದೊಂದು ಭಂಡಾರದ ಒಂದು ವಿಶೇಷತೆ ಜಾತ್ರೆ ಐತಿ. ಮಲಕಾರ ಸಿದ್ದೇಶ್ವರ ಮತ್ತು aranya siddeshwara ಅಂದ್ರೆ ಹೆಂಗ್ರಿ? aranya siddeshwara ಅಂದ್ರೆ ವೀರ ಯಲ್ಲಣ್ಣ ಅವ್ರ ಹೆಸರು, ಇವ್ರ ಹೆಸರು ಮಲಕಾರ ಸಿದ್ದೇಶ್ವರ. aranya siddeshwara ಮತ್ತು ಮಲಕಾರ ಸಿದ್ದೇಶ್ವರ ಎರಡೂ ಮಂದಿ ಅಣ್ಣ ತಮ್ಮರಿ. ಈ ಮಲಕಾರ ಸಿದ್ದೇಶ್ವರಿಗೂ aranya siddeshwara ಅಂತ ಕರೀತಾರ್ರಿ. ವೀರ ಎಲ್ಲಣ್ಣ ಎಲ್ಪರಟ್ಟಾಗಿ ಏನದಾರಲ್ಲ ಅವ್ರಿಗೂ ಕೂಡ aranya siddeshwara ಅಂತ ಕರೀತಾರೆ. aranya siddeshwara ಎರಡು ಮಂದಿಗೆ ಯಾಕೆ ಕರೀತಾರಪ್ಪ ಅಂತ ಕೇಳಿದ್ರೆ, ಇವ್ರು ಎರಡು ಮಂದಿ ಅಣ್ಣ ತಮ್ಮ ಮಲಕಾರ ಸಿದ್ಧ ಮತ್ತು ವೀರ ಎಲ್ಲಣ್ಣ ಸಿದ್ಧ ಅರಣ್ಯದೊಳಗೆ ಆಕಳ ಕಾಯ್ಕೋತ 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 ಅರಣ್ಯದೊಳಗೆ ಸಿದ್ಧಿ ಸಾಧನೆ ಮಾಡ್ರಿ ಅಂತ ತಿಳ್ಕೊಂಡ ಅವ್ರ ಎರಡೂ ಜನರಿಗೆ ಅರಣ್ಯ ಸಿದ್ಧ ಅಂತ ಹೆಸರು ಕರೀತಾರೆ. ಅವ್ರ ಅವಳಿ ಜವಳಿ ಅಣ್ಣ ತಮ್ಮ. ಪ್ರಾರಂಭ ಆಗುವಾಗ್ರಿ ಅಲ್ಲಿ ಮಾದಿಗರ ಓಣಿಯಿಂದ ಪ್ರಥಮದಾಗ ಚಮಾಳಿಗೆ ಅಂತ ತಯಾರಾಗ್ತಾವ್ರಿ. ಚಮಾಳಿಗೆ ಅಂತ ತಯಾರಾಗ್ಬೇಕಾದ್ರೆ ಮಾದ್ರಪತಿ ಚೆನ್ನೈ ಅನ್ನವ ನಮ್ಮ ಈ ಅರಣ್ಯ ಸಿದ್ಧ ಮಲ್ಕಾರ ಸಿದ್ದೇಶ್ವರ ತಾಯಿ ಜೊತೆಗೆ ಆಕಿ ಸೇವಾ ಮಾಡ್ಕೋತ ಹೋಗ್ತಿದ್ದಾಗ ಅರಣ್ಯದೊಳಗ ಜನ್ನವ ತಾಯಿ ನಡ್ಕೋತ ಹೋಗುವಾಗ ಪಾದ ಹೊಡೆದು ರಕ್ತ ಬರಾಕೈತಿ. ಆ ಪಾದ ಹೊಡೆದ ರಕ್ತ ಬರುವಾಗ ಪಾದ ನೋಡ್ಕಿಸಿದ ತನ್ನ ತೊಡಿ ಚರ್ಮ ಕೊಯ್ದ ಆಕಿಗೆ ಪಾದುಕಿಗಳನ್ನ ಮಾಡಿಕೊಟ್ಟಿದ. ಪಾದುಕಿಗಳಂದ್ರೆ ಅರ್ಥಾತ್ ಚಮ್ಮಾವಳಿಗೆ ಅಂತ. ಆ ಚಮ್ಮಾಳಿಗೆ ಕೊಡುವ ಮುಖಾಂತರ ಪ್ರಥಮದಾಗ ಜಾತ್ರೆ ಆಗೋದ ಚಮ್ಮಾಳಿಗೆದಿಂದ. ಆಮೇಲೆ ತಾಯಿ ಮತ್ತು ಈ ಚೆನ್ನಯ್ಯ ಸಣ್ಣ ಮಗನ ಹುಡುಕ್ಯಾಡ್ಕೋತ ಯಲ್ಪರಟ್ಟಿ ಗ್ರಾಮಕ್ಕೆ ಅರಣ್ಯದೊಳಗೆ ಹೋಗ್ತಾ ಹೋಗ್ತಾ ಮರಬದ ಹಳ್ಳಕ್ಕ 10 ಮಣಿಗೆ ಕತ್ತಲೆ ಆಯ್ತ್ರಿ. ಕತ್ತಲೆ ಆದ ಕೂಡ್ಲೆ ಡ್ಯೂಟಿ ಹೊತ್ತಿಸ್ಬೇಕಲ್ಲ ಬೆಳಕಿನ ಸಲುವಾಗಿ. ಅವಾಗ ಅರಣ್ಯದೊಳಗಿಂದ ಒಂದು ಕಟ್ಟಿಗೆ ಮುರ್ಕೊಂಡ ತನ್ನ ಸೀರೆ ಸೆರಗ ಹರಿದ ಆ ಡ್ಯೂಟಿಗೆ ಸುತ್ತಿ ಮರಬದ ಹಳದಾಗಿಂದ ಆ ಗಂಗಾ ಭಾಗೀರಥಿನ ನೆನೆದ ಹಳದೊಳಗಿಂದ ಒಂದು 3 ಬಗಸಿ ನೀರು ಹಾಕಿದಾಗ ಅಲ್ಲಿಂದ ಡ್ಯೂಟಿಗೆ ಯಲ್ಪರಟ್ಟಿ ಗ್ರಾಮಕ್ಕ ಹತ್ಕೊಟ್ಟು ಹೋಗೈತಿ. ಅದ್ರ ಸಲುವಾಗಿ ಈ ಮಾದ್ರ ಚೆನ್ನೈಗನ ಆ ಡ್ಯೂಟಿಗೆ ಐತಿ. ಆ ಮಾದ್ರ ಚೆನ್ನೈಯಿಂದ ಒಂದು ಸ್ಮರಣಾರ್ಥನ ಇಡೀ ನಮ್ಮ kerur ಮಾದ್ರ ಸಮಾಜಕ್ಕೆಲ್ಲ ಅದೊಂದು ಡ್ಯೂಟಿಗೆ ಮತ್ತು ಒಂದು ಚಮಾಳಿಗೆ ಇವೆರಡು ಹಕ್ಕು ಅವ್ರಿಗೆ ಅದಾವ ಮಾದ್ರ ಸಮಾಜಕ್ಕೆ. ಅಲ್ಲಿಂದನೇ ಜಾತ್ರೆ ಪ್ರಾರಂಭ ಆಕೈತಿ. ಅವರೇ ಎಲ್ಲ ಡ್ಯೂಟಿಗೆ ಅದು ಇದು ಹಿಡ್ಕೊಂಡು ಮಾಡ್ಕೊಂಡ ಇಲ್ಲಿ ಜಾತ್ರೆ ಪ್ರಾರಂಭ ಮಾಡ್ತಿರ್ತಾರೆ. ಈ ಪ್ರಕಾರ ಒಂದು ವಿಶೇಷತೆ ನಮ್ಮ ದೇವಸ್ಥಾನಕ್ಕೆ ಅರಣ್ಯ ಸಿದ್ಧ ಮಲ್ಕಾರ ಸಿದ್ಧರದ ಒಂದು ಜಾತ್ರೆ ಐತಿ. ನಮ್ಮ kerur ಭಕ್ತರಾಗ್ಲಿ, ಸುತ್ತಿನ ಹಳ್ಳಿ ಭಕ್ತರಾಗ್ಲಿ ಎಲ್ಲರೂ ಭಾವಭಕ್ತಿಯಿಂದ ಬಂದು ಎಷ್ಟು ಶ್ರದ್ಧಾಭಕ್ತಿಯಿಂದ ನಡ್ಕೋತಾರ ಅವ್ರಿಗೆ ಭಗವಂತ ಅವ್ರಿಗೆ ಆಯುರ್ ಆರೋಗ್ಯ ಆಯುಷ್ಯವನ್ನು ಕೊಟ್ಟ ಭಗವಂತ ಸದಾ ಕಾಲದಾಗ ಅವ್ರನ್ನ ಕಾಪಾಡ್ತಾ ಅಂತೇಳಿ ಇದೊಂದು ನಮ್ಮದೊಂದು ಪದ್ಧತಿ ಐತಿ ನೋಡ್ರಿ. ಇಲ್ಲಿ ಎಲ್ಲರೂ ಭಕ್ತರ ಒಂದು ಒಳ್ಳೆ ರೀತಿಯಿಂದ ನಡ್ಕೊಂತಾರೆ.
ದೇವಸ್ಥಾನನ ನೋಡ್ಕೊಂಡ್ ಬರೋಣ ಅಂತ ಬರ್ರಿ.
ಮುದಾಸನ ಗುಡಿ ಅದ ನಮ್ಮ ವರ್ಷ ಇದು ಮಾಡ್ತಾರ ಅದು ಹಬ್ಬದ ಪಡ್ಡೆಕ ಕಟ್ ಮಾಡ್ತಾರ ಇಲ್ಲಿ.
ಏನ್ ಮಾಡ್ತಾರ್ರಿ?
ಹಬ್ಬದ ಪಡ್ಡೆಕ ಕಟ್ ಮಾಡ್ತಾರ ಇಲ್ಲಿ. ಇಲ್ಲಿ ಮುದಾಸದ ಅಂತ ಹೇಳಿ ಇದು ಮಾಡಿಬಿಟ್ಟಾರ. ಇದು ಅಮುಕ್ಷನ ಗುಡಿ ಪಾಲಿಕೆ ಅದು ಅಮುಕ್ಷನ ಕುದುರೆ ಅದ್ರ ಕುದುರೆ ಅದು aranya siddha ಕೂಡ ಅಜ್ಜಾರ ಅಮೋಘ ಸಿದ್ಧ ಅಂತ ಹೇಳಿ
ದಯವಿಟ್ಟು ತಮ್ಮ
ಕರೆಸಿದ್ದ ದೇವ್ರ ಐತಿ.
ಸುರಕ್ಷಿತವಾಗಿ ಕಾಪಾಡಿಕೊಳ್ಳಬೇಕಾಗಿ ವಿನಂತಿ.
ಇದು ಅಮೋಕ್ಷನ ಗುಡಿ ಬರ್ತಾರೆ ಇಲ್ಲ ಇಲ್ಲ ಸರ್.
ಭಕ್ತಾದಿಗಳು ನಿರಂತರವಾಗಿ ತಮ್ಮ ಭಕ್ತಾದಿಗಳು
ಇಲ್ಲ ಸರ್.
ದೇವಸ್ಥಾನಕ್ಕೆ.
ಇದ ಚರ್ಚ್ ಕಮಿಟಿ ಅದು malakari siddeshwar ಅವ್ರು. ಇದ malakari siddeshwar, aranya siddeshwar ಈ ತರ ಮೂರ್ತಿಗಳೆಲ್ಲ ಪಾಲಿಕೆನ ತಗದ್ ಇಲ್ಲೇ ಇರ್ತಾವ್ರಿ. ದಿವಸ ಹೆಂಗ್ರಿ 5 ದಿವಸ ಎಬ್ಸೋದ್ರಿ, ಮತ್ತ ಅಲ್ಲೇ ಕುಣ್ಸೋದ್ರಿ, ಮಾಡ್ತಾವ್. ಸಂಜೆ ಇಡ್ಸಿ ಹಳ್ಯಾಗ ಎಬ್ಸೋದ್ರಿ, ಕುಣ್ಸೋದ್ ಮಾಡ್ತಾವ್ ಸರ್. ಅಲ್ಲಿ ಇಲ್ಲಿ ಕುದುರೆ ಇರ್ತಾರ ಇಲ್ಲಿ ಅಂತಂದ್ರೆ ಪಾಲಿಕೆ ಎಲ್ಲ ಇಂದ ನಿವತ್ ದಿವಸ ಕುದುರೆ ಏನೋ ಹೋತಾರಲ್ಲ ಅವೆಲ್ಲ ಇಲ್ಲೇ ಇರ್ತಾರೆ. ಹಾ ಅಂತ ಇಲ್ಲೇ ಇರ್ತಾರೆ.
ಉಪವಾಸ ಇರ್ತಾರಂತಲ್ರಿ 9 ಇವ್ರಿ.
ಇವ್ರ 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 ಇರ್ತಾರ ಉಪವಾಸ. ಇದ ಮಲಕಾರ ಸಿದ್ರಿ ಅದ, ಇದ aranya ಸಿದ್ರಿ. ಅಂದ್ರೆ ಇಲ್ಲೇ ಎರಡು ಬೇಟಾ ಬೇಟಿಗೆ ಸಂಬಂಧ ರೀ ನಾವು ವಿಶೇಷ ಪಾಲಿಕೆ ಮಾಡಿದೆವು, ಪಾಲಿಕೆ ಮಾಡಿದವ್ರು ಸರ್. ಇನ್ನು aranya siddeshwara ಕುದುರೆ ಅದು. ಹಾ ಅಂತ ಇದ್ರು ಕಟ್ಲೆ ಎತ್ತ ಅಲ್ಲಿ ಅವ್ರ ಎರಡು ಸರ್. ಇವ್ ಎರಡು ಕಟ್ಲೆ ಎತ್ರಿ ಇವು ಅರಣ್ಯ ಸಿದ್ದೇಶ್ವರದ್ದು. ಅಂದ್ರೆ ಇವು ನಗರ ಹೀರೋತೆ ಎತ್ತ ಅಂತ ಹೇಳಿ ಅಂತಾರೆ ನಮ್ಮಲ್ರಿ. ನಗರಿ ಎತ್ತ ಅಂತಾರ್ರಿ ಇವಕ್ಕ. ಇವೆರಡು ಇಲ್ಲಿ ಇರ್ತಾವ್ರಿ. ಅಲ್ಲೇ ನಮ್ ಕುದುರೆ ಅದು.
ಅಲ್ಲಿದ್ದಿದ್ದ amog siddeshwara ಅವ್ರ ಕುದ್ರಿ, ಇದ aranya.
ಹಾ, aranya siddeshwar ಕುದುರೆ.
ಇವ್ರಿ
ಇವು ಕಟ್ಲೆ ಐತ್ರಿ aranya siddeshwara ನೋಡ್ರಿ ಇವು ಎರಡು. ಹಾ, ಎಲ್ಲ ಈ ಕುದುರೆ ಎಲ್ಲ ಐತ್ರಿ. ಈಗ ಒಂದ್ 8 ವರ್ಷದಿಂದ ಕುದುರೆ ಚಾಲು ಐತ್ರಿ ಅದ. ಹಾ, ಇವು ಪೆಲ ಅಂದ್ರ ಪೆಲ ಇವು ಹಳಿ ಹತ್ಕೋದ್ರಿ ಇವಕ್ಕ ಪೆಲ ಒಂದೊಂದು.
ಹಾ ರೀ. ಬಾವಿ ಐತಂತ.
ಅಲ್ಲಿ ಐತ್ರಿ ಅದು ಬಾವಿ.
ದೂರ ಐತೇನ್ರಿ ಬಾವಿ?
ಹಾ,
ದೇವ್ರಿಗಂತಂದ್ ಏನ್ ನೈವೇದ್ಯ ಮಾಡ್ಕೊಂಡ್ ಬಂದಿರ್ತಾರಲ್ಲ, ನೈವೇದ್ಯ ಕೊಟ್ಟಾದ್ಮೇಲೆ ಭಕ್ತರೆಲ್ಲಾನು ಕುಂತ ಇಲ್ಲೇನ ಪ್ರಸಾದ ತಗೋತಾರ.
ಇದು ವಿಷ್ಣುವೇಶ್ವರ ಸರ್, ವಿಷ್ಣು ಅವತಾರ ಅಂತ ಹೇಳಿ ಇದೇ ಮಾಡ್ಯಾರ ಸರ್ ಅದ. ಪಟ್ಟದ ಪೇಲ ಪಟ್ಟದ ಒಡೆಯರ್ರಿ ಅವ್ರು.
ಪಟ್ಟದ ಒಡೆಯರು ಇವ್ರು.
ಹಾ ರೀ, ಅಂದ್ರೆ ಈಗ ಅಲ್ಲಿ ಕೂತಿರ್ಲ ಗಾದಿ ಮ್ಯಾಗ ರೀ, ಅವ್ರಕ ಪೇಲಾಗಳು ಅಪ್ಪ ರೀ ಅವ್ರು, ಅವ್ರಕ ಪೇಲ. ಹಾ, ಅವ್ರ ಅಪ್ಪ ರೀ. ಈಗ ಅವ್ರಿಗೆ ಪಟ್ಟ ಕಟ್ಟಾರ್ರಿ, ಇವ್ರು ಪಟ್ಟ ಕಟ್ಟೋಕಿತ ಪೇಲ ಹೊಡ್ಯಾರ್ರಿ ಅವ್ರು.
ಈಗ ಇವ್ರು ತಿರ್ಕೊಂಡು 7-8 ತಿಂಗಳ ಆತಲ್ರಿ.
ಹಾ, ಅವ್ರದ ಗುಡಿ ಕಟ್ಟತಾರ್ರಿ ಈಗ ಅದು, ಇವ್ರದ ಗುಡಿ ಕಟ್ಟತಾರ್ರಿ ಅದು ಈಗ.
ಹಾ ರೀ, ಹೌದೇನ್?
ಹಾ, ಇನ್ನ ಈಗ ಚಾಲು ಐತ್ರಿ ಇನ್ನ ಅದ.
ಗದ್ದಿಗೆ ಏನ್ರಿ?
ಹಾ, ಗದ್ದಿಗೆ ಮನೆ ಅಲ್ಲಿ ಐತ್ರಿ ಸರ್ ಅದು. ಅಲ್ಲಿ ಊರ ಊರ ಊರಾಗ ಊರ ಅದ ಗದ್ದಿಗೆ ಮನೆ ಅಲ್ಲಿ ಊರಾಗ ಐತಿ ಸರ್ ಅದು.
ಈಗ ದೇಣಿಗೆ ಮಾಡೋದ ಊರಾಗಿದ್ದ
ಅಲ್ಲಿ ಪಂಚಾಯತಿ ಐತಿ ಹಾಕೈತಿ ನೋಡಿ ತಳಗ್ರಿ ಸರ್, ಅದು ಗದ್ದಿಗೆ ಮನೆ ರೀ. ಇದ ಬನಾರಿ ಅದು.
ಇದ malakari siddeshwara ಗುಡಿ ಅಲ್ಲಿ ಊರ್, ಇನ್ನೊಂದ್ aranya siddeshwara ಗುಡಿ ಐತೇನ್ರಿ?
ಇಲ್ರಿ, aranya siddeshwara malakari siddeshwara ಎರಡು ಅಂತಾರ್ರಿ ಅದು. ಅಂತ ಈಗ ಅಲ್ಲಿ ಊರಾಗ ಗದ್ದಿಗೆ ಮನೆ ಎಲ್ಲ ಊರಾಗ ಐತ್ರಿ. ಇದ ಬನಾರಿ ಅದು,
ಹೋಗೋಣ, ವಿಡಿಯೋ ಮಾಡ್ಕೊಂಡು ಹೋಗೋಣಲ್ಲ.
ಅಲ್ಲಿ ಹೋಗೋಣಲ್ಲ ಮಾಡೋದು.
ಇಲ್ಲಿ ಬನಾರಿ ಅದು. ಅಂದ್ರ ಅಲ್ಲಿಂದ ಪಾಲ್ಕಿ ಅದು ಬಂದ ಮ್ಯಾಗ ಇಲ್ಲಿ ಜಾತ್ರೆ ಚಾಲೂ ಐತ್ರಿ. ಇಲ್ಲಿ 5 ದಿವಸ ಆದ್ಮ್ಯಾಗ ಅಂತ ಮತ್ತೆ ಪಾಲ್ಕಿ ಉಲ್ಟಾ ಅಲ್ಲಿ ಹೋದವ್.
ಅಂದ್ರ ಎಲ್ಲಾ ಮೂರ್ತಿ ಇದನ್ನೆಲ್ಲಾ ಮೂರ್ತಿ ಎಲ್ಲಾ ಮೊದ್ಲು ಅಲ್ಲೇ ಇರ್ತಾವ.
ಮೂರ್ತಿ ಎಲ್ಲ ಮತ್ತೆ ಅಲ್ಲೇ ಇರ್ತಾವ್ರಿ ಅವು.
ಆಮೇಲೆ ಈಗ 5 ದಿನ ಅಷ್ಟ ಇಲ್ಲಿ ತಂದ್ಬಿಡ್ತಾರೆ, ಆಮೇಲೆ ಮತ್ತೆ ಅಲ್ಲೇ ಒಯ್ತಾರೆ.
ಪಾಲ್ಕಿ ಅಲ್ಲಿ ಅಷ್ಟ 5 ದಿನ ಇರ್ತೈತಿ ಜಾತ್ರೆ, ಮತ್ತೆ ಅಲ್ಲೇ ಹೋದಿದ್ರು.
ನಾಳೆ ಪಲ್ಲಕ್ಕಿ ಆದ ತಕ್ಷಣ ಒಯ್ತಾರೇನ್ರಿ? ನಾಳೆ ಒಂದಿನ ಇಲ್ಲೇ.
ನಾಳೆ ಸಂಜೆ ಗಿಡ್ಸೆ ಇಲ್ಲಿ ಅಭಿಷೇಕ ಐತ್ರಿ, ಅಲ್ಲಿ ಒಳಗಿನ ಹೋದಿಲ್ಲ ಅಭಿಷೇಕ ಆಗಿಂದ ಅಂತ ಗುಡಿಗೆ ಪಾಲ್ಕಿ ಹೋದಿರಿ. ಎತ್ತೋ ಗಾಡಿ ಎಲ್ಲ ಕೂಡಿ ಪಾಲ್ಕಿ ತಗೊಂಡ್ ಆ ಕಡೆ ಹೋದಾರ.
ಕುದುರಿ ಎಲ್ಲಾನು ಅಲ್ಲೇ ಇರ್ತಾವ್ರಿ.
ಹಾ, ಈ ಕುದುರೆ ಕಟ್ಲೆ ಆ ಕಡೆ ಹೋದಾರು ಅಂತ. ಈಗ ಅಲ್ಲಿ ಕನ್ನತಾಯಿ ಇದನ್ನ ಐತ್ರಿ ಗುಡಿ ಅಂತ.
ಎಲ್ರಿ?
ಇಲ್ಲಿ ಬಂದ ಮ್ಯಾಗ ದೇವವಾಣಿ ಆತಾವ್ರ.
ದೇವವಾಣಿ ವಾಣಿ ಇಲ್ಲೇ ಆಗ್ತೈತಲ್ರಿ.
ಅಂದ್ರ ಇಲ್ಲಿಂದ ಬೀರಬಜ, ಇಲ್ಲಿಂದ ಈಗ ಪಾಲ್ಕಿ ಹಬ್ಸ್ಕೊಂಡ್ ಹೋಗ್ತಾರ, ಇಲ್ಲಿಂದ ಬೀರಬಜನ್ ಗುಡಿಗೆ ಹೋತಾರ, ಅಲ್ಲಿಂದ ಹೊಳಿ ಬರ್ತಾರ್ರಿ. ಹೊಳಿ ಬಂದ ಮ್ಯಾಗ ಇಲ್ಲಿ ದೇವವಾಣಿ ಆತಾವ. ದೇವವಾಣಿ ಆಗಿಂದ ಜಾತ್ರೆ ಮುಗೀತ್ರಿ.
ಮಳಿ ಸಿದ್ಧ ದೇವ್ರು.
ಕೇರೂರ್ದಾಗ ನಮ್ಮ ಮನೆಯವ್ರ ಫ್ರೆಂಡ್ ಅದಾರ. ಅವ್ರು ನಮಗ ಅವ್ರು ಟೆಂಟ್ ಹಾಕಿದ್ರಲ್ಲ ಗುಡಿ ಹತ್ರ, ಅಲ್ಲೇ ಕರ್ಕೊಂಡ್ ಹೋದ್ರ. ಇನ್ನೊಂದ್ ಏನಂತಂದ್ರ ಜಾತ್ರೆ ಇದ್ದಾಗ ಯಾರು ಮನೆಯೊಳಗ ಊಟ ಮಾಡಂಗಿಲ್ಲಂತ್ರಿ ಇಲ್ಲಿ. ಅವ್ರ ಮಾಡ್ಕೊಂಡಿರ್ತಾರಲ್ಲ ಟೆಂಟ್, ಅಲ್ಲೇ ಮನೆಯಿಂದ ಅಡಿಗೆ ಮಾಡ್ಕೊಂಡ್ ಬಂದಿರ್ತಾರ. ಮತ್ ಇವ ನೋಡ್ರಿ ನಮ್ಮ ಮನೆಯವ್ರ ಫ್ರೆಂಡ್ ಮಗ ಭುವನ್ ಅಂತ ಹೇಳಿ. ಇವ್ ನೋಡಿದ ತಕ್ಷಣ ನಂಗ ನನ್ನ ಮಗಳು ಸಿಯಾನ ನೆನಪ್ ಬಂದ್ಲ. ಇವ್ರ ಊಟಕ್ಕ ತಾಟ್ ಹಚ್ಚಿ ಕೊಟ್ರ. ಮತ್ ಇನ್ನೊಂದ್ ಏನಂತಂದ್ರ ಇಲ್ಲಿ ಸ್ಪೆಷಲ್, ಬೇರೆ ಕಡೆ ಹೋಳ್ಗಿಗ ಬೆಲ್ಲದ ನೀರಾಗ್ಲಿ ಮಾವಿನ ಹಣ್ಣಿನ ಶೀಕರ್ಣಿ ಕೊಡೋದು ನೋಡಿರ್ಬೋದ. ಆದ್ರ ಇಲ್ಲಿ ಈ ಜಾತ್ರೆಗೆ ಅಂತ ಹೇಳಿನ ಸ್ಪೆಷಲ್ ಆಗಿ ಬಾಳೆಹಣ್ಣಿನ ಶೀಕರ್ಣಿ ಮಾಡ್ತಾರ. ಪ್ರತಿಯೊಬ್ರು ಬಾಳೆಹಣ್ಣಿನ ಶೀಕರ್ಣಿ ಮಾಡೋದಿಲ್ಲಿದ ಪದ್ಧತಿ. ಊಟ ಮುಗಿಸ್ಕೊಂಡ್ ಹೊರಟ್ವಿ. ಫುಲ್ ಈ ಗಾಡಿ ತುಂಬನು ಭಂಡಾರನ ಐತ್ ನೋಡ್ರಿ. ಮಾರಾಕ ಇವ್ರ ಮಾರಾಕಂತನ ಈ ಗಾಡಿ ಬಂದ್ ನಿಲ್ಸ್ಯಾರ ಇಲ್ಲಿ. ಈಗ ನಾವಿಲ್ಲೇ ಬನದ ಕಡೆ ಬಂದಿದ್ವಿ. ಈಗ ಊರೊಳಗಿರೋ ಗದ್ದಿಗೆ ಕಡೆ ಹೊಂಟೇವಂತ. ಇದ ನೋಡ್ರಿ ಗದ್ದಿಗೆ ಗುಡಿ. ಎಲ್ಲ ಕಟ್ಟಾತಾರೇನ್ರಿ ಈಗ?
ಬರ್ರಿ. ಹಾಂ, ಕಟ್ಟಡ ಚಾಲೂ ರೀ.
ಈಗೇ ಕಟ್ಟಾತಾರೇನ್ರಿ? ಮೊದ್ಲು ಇತ್ರಿ?
ಇಲ್ಲಿ ಮೊದಲನೇ ಪ್ರಾರಂಭ ಇದು ಕಟ್ಟೋದು. ಅದು ಮುಗಿದ್ರೆ ಇನ್ನೊಂದು ಸ್ವಲ್ಪ, ಇದು ಇನ್ನೊಂದು ಸ್ವಲ್ಪ ಐತ್ರೆ, ಇಲ್ಲಿ ಮುಂದಿನ ಸ್ಟಾರ್ಟ್ ಆದ್ರೆ.
ಹಾ ರೀ. ಹಾ ರೀ. ಬಂದವ್ರಿಗೆ ಜನ ಎಲ್ಲರಿಗೂ ಉಳ್ಕೊಳಕಂತಂದು ಹೇಳಿ.
ಹಾಂ, ಕುದ್ರಾಕ್ರಿ.
ಗುಡಿಯೊಳಗ ಇನ್ನ ಜೀರ್ಣೋದ್ಧಾರ ಕೆಲಸ ಸ್ಟಾರ್ಟ್ ಐತಿ.
ಬರಂಗ್.
ಈ ಜಾತ್ರೆ ಸ್ಟಾರ್ಟ್ ಮಾಡಿದ್ದ 1963ನಾಗಂತ. ಈಗ ಇದ 62ನೇ ವರ್ಷ. ಇದಾಗಿತ್ತು ಇವತ್ತು ಜಾತ್ರೆ ನೈವೇದ್ಯ ಪಾರ್ಟ್ 1 ಭಾಗ. ನಾಳೆ ನಿಮಗ್ ನಾನು ನಿವಾಳಿಕಿ ಪಾರ್ಟ್ 2 ವಿಡಿಯೋ ಒಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದ.